ಧರ್ಮಸ್ಥಳದ ಬುರುಡೆ ಕೇಸ್ ಬಗ್ಗೆ ಮೆಗಾ ಟ್ವಿಸ್ಟ್ ಒಂದು ಸಿಕ್ಕಿದೆ. ಸ್ಮಶಾನ ಮೌನವಾಗಿದ್ದಂತಹ ಜಾಗದಲ್ಲಿ ನೂರಾರು ಶವಗಳು ಇವೆ ಅಂತ ಹೇಳಿದಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇದೀಗ ಈ ಪ್ರಕರಣದಲ್ಲಿ ಮತ್ತೊಂದು ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾನೆ. ಆ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈ ಬುರುಡೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಸೀದಾ ಬಂದು ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದ್ದಾನೆ ಚಿನ್ನಯ್ಯ. ಆದ್ರೆ ಇಲ್ಲೇ ಇರೋದು ನೋಡಿ ಟ್ವಿಸ್ಟ್. ಆತ ಕಂಪ್ಲೇಂಟ್ ಕೊಟ್ಟಿದ್ದು ಯಾರ ವಿರುದ್ಧ, ಆತ ಕಂಪ್ಲೇಂಟ್ನಲ್ಲಿ ಏನೆಲ್ಲ ದಾಖಲಿಸಿದ್ದಾನೆ ಅನ್ನೋದೇ ಈ ಪ್ರಕರಣದಲ್ಲಿರುವಂತಹ ದೊಡ್ಡ mega twist. Chinnaiah, the mask man Chinnaiah, ಇಡೀ ಧರ್ಮಸ್ಥಳ ಕೇಸನ್ನೇ ತಲೆಕೆಳಗಾಗಿಸಿದಂತಹ ವ್ಯಕ್ತಿ ಈತ. ಅವತ್ತು ಇದ್ದಕ್ಕಿದ್ದಂತೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಬಂದು ಪೊಲೀಸರ ಮುಂದೆ ದಿಢೀರಂತ ಪ್ರತ್ಯಕ್ಷವಾಗಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ನಾನು ಹೂತಾಕಿದ್ದೀನಿ ಅಂತ ಹೇಳ್ಕೊಂಡಂತಹ ವ್ಯಕ್ತಿ. ನೀವು ಬಂದರೆ ತೋರಿಸ್ತೀನಿ ಅಂತ ಕೂಡ ಹೇಳಿದ್ದ. ಬುರುಡೆ ಚಿನ್ನಯ್ಯ ಕಲರ್ ಕಲರ್ ಕಾಗೆ ಹಾರಿಸಿದ್ದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಧರ್ಮಸ್ಥಳದ ಕಾಡಿನಲ್ಲಿ ನೇತ್ರಾವತಿ ತೀರದಲ್ಲಿ ಸಮಾಧಿ ಅಗೆಸಿದ ಚಿನ್ನಯ್ಯ ಪೊಲೀಸರನ್ನೇ ಯಾಮಾರಿಸಿಬಿಟ್ಟ. ಸುಳ್ಳು ಪೊಳ್ಳಿನ ಕತೆ ಹೇಳಿದ್ದ. ಇದೇ ವಿಚಾರಕ್ಕೆ ಜೈಲಿಗೂ ಕೂಡ ಹೋಗಿದ್ದ. ಸುಳ್ಳು ಕೇಸ್ ಪೊಲೀಸರ ದಿಕ್ಕು ತಪ್ಪಿಸಿ ವಿಚಾರಣೆಗೆ ನಡೆಸಿದಂತಹ ಚಿನ್ನಯ್ಯನ ವಿರುದ್ಧ ಕೇಸನ್ನು ದಾಖಲು ಮಾಡಲಾಗಿತ್ತು. ಆ ನಿಟ್ಟಿನಲ್ಲಿ ಚಿನ್ನಯ್ಯನ ಜೈಲಿಗೂ ಕೂಡ ಹಾಕಲಾಗಿತ್ತು. ಆದರೆ ಬೇಲ್ ಮೇಲೆ ರಿಲೀಸ್ ಆಗಿದ್ದಂತಹ ಚಿನ್ನಯ್ಯ ಶಿವಮೊಗ್ಗ ಜೈಲಿನಿಂದ ಹೊರಬಂದಿದ್ದ. ಜೈಲಿನಿಂದ ಹೊರಬಂದ ಚಿನ್ನಯ್ಯ ಮತ್ತೆ ಈ ಕೇಸ್ಗೆ ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾನೆ. ಆ ಟ್ವಿಸ್ಟ್ನೊಂದಿಗೆ ಈ ಚಿನ್ನಯ್ಯ ಮತ್ತೆ ಪೊಲೀಸ್ ಠಾಣೆಯ ಮೆಟ್ಟಲನ್ನು ಏರಿದ್ದು ಮತ್ತೊಂದು ಹೊಸ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದ್ದಾನೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಜೈಲಿನಿಂದ ಹೊರಗಡೆ ಬಂದಿದ್ದಾನೆ. ಹೊರಬಂದ ತಕ್ಷಣ ತನ್ನ ಊರಿಗೆ ಹೋಗೋದು ಬಿಟ್ಟು, ತನ್ನ ಮನೆಗೆ ಹೋಗೋದು ಬಿಟ್ಟು ಮತ್ತೆ ಪೊಲೀಸ್ ಠಾಣೆಯ ಮೆಟ್ಲನ್ನು ಏರಿದ್ದಾನೆ. ಚಿನ್ನಯ್ಯ ಮತ್ತೆ ಅದ್ಯಾವ ಹೈಡ್ರಾಮಾ ಮಾಡೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನು ಅಂತ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇದ್ರು. ಆದರೆ ಚಿನ್ನಯ್ಯ ಈ ಸಲ ಬಂದದ್ದು ಕಂಪ್ಲೇಂಟ್ ಕೊಡೋದಕ್ಕೆ. ಆದರೆ ಈ ಸಲ ಕಂಪ್ಲೇಂಟ್ ಕೊಟ್ಟಿದ್ದು ಒಂದು ಕಾಲದಲ್ಲಿ ತನ್ನ ಜೊತೆಗಿದ್ದವರ ಮೇಲೆ, ಅಂದರೆ ತಿಮ್ಮಾರೋಡಿ ಆ್ಯಂಡ್ ಗ್ಯಾಂಗಿನ ಮೇಲೆ. ಇನ್ನು ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾಸ್ಕ್ ಮ್ಯಾನ್ ಚಿನ್ನಯ್ಯಂಗೆ ಕೋರ್ಟ್ ಜಾಮೀನು ಕೊಡುತ್ತೆ. ಆ ಜಾಮೀನಿನ ಮೇಲೆ ಚಿನ್ನಯ್ಯ ಶಿವಮೊಗ್ಗ ಜೈಲಿನಿಂದ ಬಿಡುಗಡೆಯಾಗಿ ಹೊರಗಡೆ ಬರ್ತಾನೆ. ಇದಾದ ಮೇಲೆ ಚಿನ್ನಯ್ಯನಿಗೆ ಜೀವ ಬೆದರಿಕೆ ಕರೆಗಳು ಬರೋದಕ್ಕೆ ಶುರುವಾಗುತ್ತೆ. ಇಪ್ಪತ್ತು ದಿನಗಳಲ್ಲಿ ಈತನಿಗೆ ಬಂದ ಬೆದರಿಕೆ ಕರೆಗಳಿಂದ ಕಂಗಾಲಾದಂತಹ ಚಿನ್ನಯ್ಯ ಡಿಸೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಬಂದು ಹೊಸ ದೂರನ್ನ ದಾಖಲು ಮಾಡ್ತಾನೆ. ತಿಮ್ಮಾರೋಡಿ, ಮಟ್ಟಣ್ಣನವರ್ ಸೇರಿದಂತೆ ಐದು ಜನರ ವಿರುದ್ಧ ಅಧಿಕೃತ ದೂರನ್ನ ಸಲ್ಲಿಸ್ತಾನೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಇನ್ನು the mask man ಚಿನ್ನಯ್ಯನಿಗೆ ಮಾತ್ರವಲ್ಲ, ಚಿನ್ನಯ್ಯನ ಹೆಂಡತಿಗೂ ಕೂಡ ಅನೇಕ ಜೀವ ಬೆದರಿಕೆಯ ಕರೆಗಳು ಬಂದಿದೆಯಂತೆ. ನನಗೆ ಮಾತ್ರವಲ್ಲ, ನನ್ನ ಹೆಂಡತಿಗೂ ಕೂಡ ಪ್ರಾಣಾಪಾಯವಿದೆ ಅಂತ ದೂರಿನಲ್ಲಿ ದಾಖಲು ಮಾಡಿದ್ದಾನೆ ಚಿನ್ನಯ್ಯ. ನಾವು ಮನೆಯಿಂದ ಹೊರಬರುವುದಕ್ಕೂ ಕೂಡ ಭಯಪಡುವಂತಾಗಿದೆ. ನಮಗೆ ಸೂಕ್ತ ರಕ್ಷಣೆ ನೀಡಿ ಅಂತ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಾನೆ. ಸಮಾಜದಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿರುವಂತಹ ವ್ಯಕ್ತಿಗಳಿಂದ ನಮಗೆ ಬೆದರಿಕೆ ಇದೆ ಅಂತ ಚಿನ್ನಯ್ಯ ಕಂಪ್ಲೇಂಟ್ನಲ್ಲಿ ರಿಜಿಸ್ಟರ್ ಮಾಡಿದ್ದಾನೆ.
ಇದರ ಜೊತೆಗೆ ಇದೆಲ್ಲ ವಿಷಯಗಳನ್ನು ಹೇಳುವ ಮೂಲಕ ಚಿನ್ನಯ್ಯ ನೇರವಾಗಿ ತಿಮ್ಮಾರೋಡಿ ಆ್ಯಂಡ್ ಟೀಮನ್ನೇ ಟಾರ್ಗೆಟ್ ಮಾಡಿರೋದು ಸ್ಪಷ್ಟವಾಗಿ ಈ ಕಂಪ್ಲೇಂಟ್ನಲ್ಲಿ ಕಾಣ್ತಾ ಇದೆ. ಚಿನ್ನಯ್ಯ ಕೊಟ್ಟಿರುವಂತಹ ಈ ಕಂಪ್ಲೇಂಟ್ನಲ್ಲಿ ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ಬಹಳ ಪ್ರಮುಖವಾಗಿ ಉಲ್ಲೇಖ ಆಗಿರುವಂತಹ ಹೆಸರು ಬೇರೆ ಯಾರದ್ದೂ ಅಲ್ಲ, that is Mahesh Shetty Thimarodi ಅವರ ಹೆಸರು. ಮಹೇಶ್ ಶೆಟ್ಟಿ ತಿಮ್ಮರೋಡಿನೇ ಚಿನ್ನಯ್ಯನ ಮೊದಲ ಟಾರ್ಗೆಟ್ ಅನ್ನೋದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಚಿನ್ನಯ್ಯ ಮೊದಲೆಲ್ಲ ತಿಮ್ಮಾರೋಡಿ ಜೊತೆಯಲ್ಲೇ ಇದ್ದದ್ದು. ತಿಮ್ಮಾರೋಡಿ ಮನೆಯಲ್ಲಿ ಚಿನ್ನಯ್ಯ ಅದೆಷ್ಟೋ ದಿನಗಳ ಕಾಲ ಆಶ್ರಯವನ್ನು ಪಡೆದಿದ್ದ. ಆದರೆ ತಿಮ್ಮಾರೋಡಿಯನ್ನೇ ಈಗ ಟಾರ್ಗೆಟ್ ಮಾಡಿ ದೂರನ್ನು ಕೊಟ್ಟಿದ್ದಾನೆ ಮಾಸ್ಕ್ ಮ್ಯಾನ್. ಇನ್ನು ಮಾಸ್ಕ್ ಮ್ಯಾನ್ನ ಎರಡನೇ ಟಾರ್ಗೆಟ್ ಯಾರು ಗೊತ್ತಾ? ಅದು ಗಿರೀಶ್ ಮಟ್ಟಣ್ಣನವರ್. ಹೌದು, ಗಿರೀಶ್ ಮಟ್ಟಣ್ಣನವರು ಕೂಡ ಚಿನ್ನಯ್ಯನ ದೂರಿನಲ್ಲಿರುವಂತಹ ಟಾರ್ಗೆಟ್ ಆಗಿರುವಂತಹ ವ್ಯಕ್ತಿ. ಅದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂತಂದ್ರೆ ಚಿನ್ನಯ್ಯ ಬುರುಡೆ ಪುರಾಣವನ್ನ ಸೃಷ್ಟಿಸೋದಕ್ಕೆ ತಿಮ್ಮಾರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರು ಇಬ್ಬರೂ ಕೂಡ ಕಾರಣರು ಅನ್ನುವಂತಹ ವಿಚಾರಗಳು ಕಂಡು ಬರ್ತಾ ಇದೆ. ಇವರಿಬ್ಬರೇ ಚಿನ್ನಯ್ಯನಿಗೆ ಬುರುಡೆ ಕಥೆಯನ್ನ ಸೃಷ್ಟಿಸಿ ಮಾಸ್ಟರ್ ಪ್ಲಾನ್ ಕೊಟ್ಟಿದ್ರು. ಆದರೆ ಆ ಬುರುಡೆ ಕೇಸು ಉಲ್ಟಾ ಹೊಡೆದಿದ್ರಿಂದ ಚಿನ್ನಯ್ಯನೇ ಇದೀಗ ಆರೋಪಿಯಾಗಿದ್ದಾನೆ. ಹಾಗಾಗಿ ಚಿನ್ನಯ್ಯ ನಮ್ಮನ್ನೆಲ್ಲ ಸಿಕ್ಕಿ ಹಾಕಿಸ್ತಾನೆ ಅನ್ನುವಂತಹ ಆತಂಕದಿಂದ ಇದೇ ಕಾರಣಕ್ಕೆ ಚಿನ್ನಯ್ಯನಿಗೆ ತಿಮ್ಮಾರೋಡಿ ಆ್ಯಂಡ್ ಟೀಮ್ಗೆ ಈಗ ಕಂಟಕವಾಗಿದೆ. ಅವರಿಂದನೇ ಚಿನ್ನಯ್ಯನಿಗೆ ಜೀವ ಬೆದರಿಕೆಯ ಕರೆ ಬರ್ತಾ ಇದೆ ಅಂತ ದೂರು ಕೊಟ್ಟಿದ್ದಾನೆ. ಇದು ಚಿನ್ನಯ್ಯನ ದೂರು ಕೇವಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣವರ್ ಇವರ ಮೇಲೆ ಮಾತ್ರ ಸೀಮಿತವಾಗಿಲ್ಲ. ಅವರ ಜೊತೆಗಿದ್ದಂತಹ ಬುರುಡೆ ಗ್ಯಾಂಗಿನ ಅನೇಕ ಜನ ಸದಸ್ಯರಿಗೆ ಇದು ಸುತ್ತುಕೊಂಡಿದೆ. ದೊಡ್ಡ ಗುಂಪು ತಮ್ಮನ್ನ ಹಿಂಬಾಲಿಸ್ತಾ ಇದೆ ಎನ್ನುವಂತಹ ಅನುಮಾನವನ್ನ ತಿಮ್ಮರೋಡಿ ಮೇಲೆ ಚಿನ್ನಯ್ಯ ವ್ಯಕ್ತಪಡಿಸಿದ್ದಾನೆ. ಇನ್ನು ಚಿನ್ನಯ್ಯನ ಈ ಕಂಪ್ಲೇಂಟ್ನಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ಒಂದು ಸಲ ನೋಡೋದಾದರೆ ಮೊದಲಿಗೆ ಬರೋದೇ number one Mahesh Shetty Thimarodi, number two Girish Mattannanavar ಇವರ ಹೆಸರುಗಳಿದೆ. ಇನ್ನು ನಂಬರ್ ತ್ರೀಯಲ್ಲಿ ವಿಠ್ಠಲಗೌಡ ಮತ್ತು ನಂಬರ್ ನಾಲ್ಕರಲ್ಲಿ ಟಿ ಜಯಂತ್ ಇವರಿಬ್ಬರನ್ನೂ ಕೂಡ ಕಂಪ್ಲೇಂಟ್ನಲ್ಲಿ ಚಿನ್ನಯ್ಯ ಸೇರಿಸಿದ್ದಾನೆ. ಇನ್ನು ನಂಬರ್ ಫೈವ್ ಅಲ್ಲಿ ಯೂಟ್ಯೂಬರ್ ಸಮೀರ್ ವಿರುದ್ಧ ಚಿನ್ನಯ್ಯ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದ. ಜೀವ ಬೆದರಿಕೆ ಇದೆ ಅಂತ ಆರೋಪಿಸಿದ್ದಾನೆ. ಚಿನ್ನಯ್ಯನೇ ಬುರುಡೆ ಕೇಸಿನ ಪ್ರಮುಖ ಆರೋಪಿಯಾಗಿದ್ದಾನೆ. ಬುರುಡೆ ಬಿಟ್ಟು ಲಾಕ್ ಆದ ಚಿನ್ನಯ್ಯನ ಹಳೆ ಕೇಸ್ಗೆ ಇದೀಗ ಹೊಸ ಟ್ವಿಸ್ಟ್ ಸಿಕ್ಕಿದಂತಾಗಿದೆ. ಒಂದೆಡೆ ಮಹೇಶ್ ತಿಮ್ಮರೋಡಿ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರೆ, ಈತ ಚಿನ್ನಯ್ಯ ಅವರ ಕಡೆನೇ ಬೆದರಿಕೆಯ ಬಾಣಗಳು ಪ್ರಯೋಗಿಸಿದ್ದಾನೆ. ತಿಮ್ಮಾರೋಡಿ ಟೀಮಿನಿಂದಲೇ ನನಗೆ ಪ್ರಾಣಕ್ಕೆ ಅಪಾಯವಿದೆ ಅಂತ ಕಂಪ್ಲೇಂಟ್ನಲ್ಲಿ ಹೇಳ್ಕೊಳ್ತಾ ಇದ್ದಾನೆ. ಈ ಕಂಪ್ಲೇಂಟ್ ನೋಡಿದ ಮೇಲೆ ಇದರ ಏನಾದರೂ ಗೇಮ್ ಅಡಗಿದೆಯಾ ಅಥವಾ ಚಿನ್ನಯ್ಯ ಏನಾದರೂ ಮತ್ತೆ ಹೊಸ ಬುರುಡೆ ಬಿಡ್ತಾ ಇದ್ದಾನಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಅನೇಕರಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಹಳೆ ಕೇಸ್ನಲ್ಲಿ ಬುರುಡೆ ಬಿಟ್ಟವನು ಮತ್ತೆ ಬುರುಡೆ ಬಿಡೋದಿಲ್ಲ, ಇಡೀ ರಾಜ್ಯವನ್ನೇ ಕಂಗಾಲು ಮಾಡೋದಿಲ್ಲ ಅನ್ನುವಂತಹ ಗ್ಯಾರಂಟಿ ಏನು? ಆದ್ದರಿಂದ ಎಲ್ಲೋ ಒಂದು ಕಡೆ ಕೆಲವರಿಗೆ ಅನುಮಾನ ಅಂತಕ್ಕಂಥದ್ದು ಕಾಡ್ತಾ ಇದೆ. ಈಗ ಒಂದು ಕಾಲದಲ್ಲಿ ಜೊತೆಗಿದ್ದವರ ಮೇಲೇ ಕಂಪ್ಲೇಂಟ್ ಕೊಡ್ತಾ ಇರೋದ್ರಿಂದ ಬುರುಡೆ ಚಿನ್ನಯ್ಯ ಅದೆಷ್ಟರ ಮಟ್ಟಿಗೆ ಸತ್ಯ ಹೇಳ್ತಾ ಇದ್ದಾನೆ ಅನ್ನುವಂತಹ ಪ್ರಶ್ನೆ ಅನೇಕರ ಮನಸ್ಸಿನಲ್ಲಿ ವ್ಯಕ್ತವಾಗ್ತಾ ಇದೆ.
ಇನ್ನು the mask man ಚಿನ್ನಯ್ಯನ ಈ ಕಂಪ್ಲೇಂಟ್ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇದು ಚಿನ್ನಯ್ಯನ ಆತ್ಮರಕ್ಷಣೆಯ ಪ್ರಯತ್ನವೋ ಅಥವಾ ಇದೊಂದು ದೊಡ್ಡ ರಣತಂತ್ರವೋ ಅನ್ನುವಂತಹ ಪ್ರಶ್ನೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಜೈಲಿನಲ್ಲಿದ್ದಷ್ಟು ದಿನ ಮೌನವಾಗಿದ್ದಂತಹ ಚಿನ್ನಯ್ಯ ಹೊರಗಡೆ ಬಂದ ಕೂಡಲೇ ಈ ಐವರನ್ನ ಟಾರ್ಗೆಟ್ ಮಾಡಿರೋದು ಯಾಕೆ? ತಿಮ್ಮಾರೋಡಿ ಆ್ಯಂಡ್ ಗ್ಯಾಂಗ್ ಮತ್ತೆ ಈ ಮಾಸ್ಕ್ ಮ್ಯಾನ್ ಚೆನ್ನಯ್ಯನ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಈಗ ಕಾಡ್ತಾ ಇದೆ. ಆದರೆ ಚಿನ್ನಯ್ಯ ಮಾತ್ರ ನನ್ನ ಪ್ರಾಣಕ್ಕೆ ಇವರಿಂದ ಅಪಾಯ ಇದೆ ಅಂತ ಬಲವಾಗಿ ವಾದ ಮಾಡ್ತಾ ಇದ್ದಾನೆ. ಈ ಎಲ್ಲ ಪ್ರಕರಣಗಳ ಮಧ್ಯೆ ಮೂಲ ವಿಚಾರವೇ ಮರೆತು ಹೋದಂತಾಗಿದೆ. ಇದು ಅನೇಕರಲ್ಲಿ ಆತಂಕವನ್ನು ಕೂಡ ಕೆರಳಿಸಿದೆ. ಶವಗಳ ಕತೆ ಏನಾಯಿತು? ಧರ್ಮಸ್ಥಳದ ಆ ಸತ್ಯ ಶೋಧನೆ ಎಲ್ಲಿಗೆ ಬಂದು ನಿಂತು? ಅದರೆಲ್ಲಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳದ ಭಾಗದಲ್ಲಿ ಸಿಕ್ಕಂತಹ ಅನಾಥ ಶವಗಳ ಕತೆ ಏನು? ಅವುಗಳ ತನಿಖೆಯ ಬಗ್ಗೆ ಈಗ ಕಡೆಗಾಣಿಸಬೇಕಾಗಿದೆ. Crime bureau, Rebel T V.